ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಗುರುಗಳೇ ದುಡ್ಡು ನಿಲ್ಲಲ್ಲ ಮನೆಯಲ್ಲಿ, ತುಂಬ ಕಷ್ಟ, ದರಿದ್ರ ಜಾಸ್ತಿ ನಮಗೆ ಅಂತ ಹಲವಾರು ಜನ ಬರ್ತಾರೆ. ಅದರಲ್ಲಿ ನಾನಾ ಕಾರಣಗಳಿದೆ. ನಾನಾ ಕಾರಣಗಳು ಅಂದರೆ ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಪ್ರೇತದ್ದು ಸಮಸ್ಯೆ ಇರ್ಬೋದು, ಅಥವಾ ಬಹಳ ವಿಚಿತ್ರವಾಗಿರ್ತಕ್ಕಂಥ ಕೆಲವು ನಿಗೂಢ ಸಮಸ್ಯೆಗಳು ಇರ್ಬೋದು, ಅಥವಾ ಶಾಪಗಳಿರ್ಬೋದು, ದೋಷ ಇರ್ಬೋದು, ಎಲ್ಲ ಇರ್ಬೋದು. ಆದರೆ ಅದೆಲ್ಲ ನಿವಾರಣೆ ಆದರೂ ಕೂಡ ನಮಗೆ ದುಡ್ಡು ನಿಲ್ತಾ ಇಲ್ಲ, ಸಮಸ್ಯೆ ಆಗ್ತಾ ಇದೆ ಅಂದರೆ ಅದರಲ್ಲಿ ತುಂಬ ದೊಡ್ಡ ಒಂದು ಮೂರು ತಪ್ಪುಗಳನ್ನ ಮನುಷ್ಯ ಮಾಡಿರ್ತಾನೆ, ಅವನು ಗೊತ್ತಿಲ್ಲದೆ ಮಾಡಿರ್ತಾನೆ. ಆ ತಪ್ಪುಗಳನ್ನ ಯಾವತ್ತು ನಾವು ಸರಿಪಡಿಸ್ಕೋತೀವೋ ಅವತ್ತಿಂದ ಲಕ್ಷ್ಮಿ ಮನೆಯಲ್ಲಿ ಸದಾ ಕಾಲ ನಿಲ್ಲಿಸ್ತಾಳೆ. ಮೊದಲನೇ ತಪ್ಪೇನಪ್ಪ ಅಂತ ಹೇಳಿದ್ರೆ, ಗಂಡ ಹೆಂಡತಿ ದಾಂಪತ್ಯದಲ್ಲಿ ಅದಕ್ಕೊಂದು ಸಮಯ ಅಂತಕ್ಕಂಥದ್ದಿದೆ. ಆ ಸಮಯ ಬಂದು ಯಾವಾಗ ಅಂತ ಹೇಳಿದ್ರೆ, ರಾತ್ರಿ ನಾವು ಏನು ಒಂದು ನಮ್ಮ ಒಂದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಬೆಳಗ್ಗೆಯಿಂದ ರಾತ್ರಿಗೆ ಊಟೋಪಚಾರಗಳನ್ನ ಮುಗಿಸ್ಕೊಳ್ತೀವಲ್ಲ, ಅಲ್ಲಿಂದ ಶುರು ಮಾಡ್ಕೋಬೇಕು. ಅದು ಬಿಟ್ಟು ನಾವು ಸಾಂಧ್ಯಾಕಾಲದಲ್ಲಿ ಏನಾದರೂ ಮನೆಯಲ್ಲಿ ದಾಂಪತ್ಯದಲ್ಲಿದ್ದರೆ ಗಂಡ ಹೆಂಡತಿ, ಅವಾಗೇನಾಗುತ್ತೆ ಅಂತ ಹೇಳಿದ್ರೆ, ದರಿದ್ರ ಲಕ್ಷ್ಮಿ ಅಂತಕ್ಕಂಥವಳು ಮನೆಗೆ ಎಡಗಾಲು ಇಟ್ಕೊಂಡು ಒಳಗಡೆ ಬರ್ತಾಳೆ. ಅಲ್ಲಿಂದ ಜೀವನದಲ್ಲಿ ಬಹಳಷ್ಟು ತೊಂದರೆ ಸಮಸ್ಯೆಗಳು ಉಂಟಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಸಾಂಧ್ಯಾಕಾಲದಲ್ಲಿ ಗಾಯತ್ರಿ ದೇವಿಯ ಒಂದು ಪ್ರಭಾವ ಅಂತಕ್ಕಂಥದ್ದು ಕೊನೆ ಹಂತದಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ತಪ್ಪನ್ನು ಮಾಡಿದ್ರೆ ಖಂಡಿತವಾಗ್ಲೂ ದುಡ್ಡು ಅಂತಕ್ಕಂಥದ್ದು ನಿಲ್ಲಲ್ಲ, ಜೊತೆಗೆ ದರಿದ್ರ ಅಂತಕ್ಕಂಥದ್ದು ತುಂಬ ಬರುತ್ತೆ. ಆದ್ದರಿಂದ ಮನೆಯಲ್ಲಿ ಯಾವಾಗಲೂ ಕೂಡ ಈ ಒಂದು ವಿಚಾರದ ಬಗ್ಗೆ ಗಂಡ ಹೆಂಡತಿ ಯಾವಾಗಲೂ ಕೂಡ ಗಮನದಲ್ಲಿ ಇಟ್ಕೋಬೇಕು. ಯಾಕಂದರೆ ನಮ್ಮ ಒಂದು ಆಸೆ ಆಕಾಂಕ್ಷೆಗಳು ಸಾವಿರಾರು ಇರುತ್ತೆ, ಆದರೆ ಅದಕ್ಕೆ ಎಲ್ಲದಕ್ಕೂ ಒಂದು ಸಮಯ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಆ ಸಮಯವನ್ನು ನಾವು ಯಾವಾಗ ದಾಟಿಸ್ತೀವೋ, ಆ ಸಮಯವನ್ನು ಯಾವಾಗ ಮೀರಿ ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ನಾವು ಪೂರೈಸ್ಕೊಳ್ತೀವೋ ಆವಾಗ ಅದರ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳು ನಮಗೆ ಆಗುತ್ತೆ. ಇನ್ನು ಎರಡನೇ ತಪ್ಪೇನಪ್ಪ ಅಂತ ಹೇಳಿದ್ರೆ, ಸಾಂಧ್ಯಾಕಾಲದಲ್ಲಿ, ಸಾಯಂಕಾಲದ ಹೊತ್ತಲ್ಲಿ ಜಗಳಗಳನ್ನ ಆಡೋದು, ಗಲಾಟೆ ಆಡೋದು, ಬೈಕೊಳ್ಳೋವಂಥದ್ದು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಮನೆಯಲ್ಲಿ ದೇವರ ಮನೆಯಲ್ಲಿ ದೇವರ ಒಂದು ಪೂಜೆ ಮಾಡಬೇಕಾದ್ರೆ ಅದನ್ನು ಅಪಚಾರ ಮಾಡುವಂಥದ್ದು, ಮತ್ತು ಒಬ್ಬ ಒಬ್ಬ ಒಂದು ಮನುಷ್ಯನಿಗೆ ಒಂದೊಂದು ದಿನಗಳನ್ನ ಕೊಟ್ಟಿದ್ದಾರೆ. ಅಂದರೆ ಮನೆ ದೇವ್ರ ದಿನ ಅಂತ. ಒಬ್ರಿಗೆ ಶುಕ್ರವಾರ ಇದೆ, ಒಬ್ರಿಗೆ ಸೋಮವಾರ ಇದೆ, ಒಬ್ರಿಗೆ ಶನಿವಾರ ಇದೆ, ಗುರುವಾರ ಇದೆ, ಈ ಥರ ಒಂದೊಂದು ದಿನಗಳಿರುತ್ತೆ. ಅಂಥ ದಿನಗಳಲ್ಲಿ ನಾವು ಬಹಳಷ್ಟು ಎಚ್ಚರಿಕೆ ವಹಿಸಿದರೆ ಈ ಬೈಯೋದು, ಗಲಾಟೆ ಮಾಡೋದು, ತೊಂದರೆ ಮಾಡ್ಕೊಳ್ಳೋದು, ತುಂಬ ಟೆನ್ಷನ್ ಮಾಡೋದು, ಮನೆಯಲ್ಲಿ ಬಹಳಷ್ಟು ಕಿರಿಕಿರಿಗಳಾಗೋದು, ಕುಡಿತದಿಂದ ತೊಂದರೆಗಳಾಗೋದು, ಸಮಸ್ಯೆಗಳಾಗೋದು. ಮನೆಯಲ್ಲೇ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಿಗರೇಟ್ ಸೇದೋದು, ಬಿಡಿ ಸೇದೋದು, ಇಂಥದ್ದೆಲ್ಲ ಇರುತ್ತೆ. ಇದರಿಂದ ದರಿದ್ರ ಲಕ್ಷ್ಮಿಯ ಆವಾಹನೆ ಆಗುತ್ತೆ. ಇದು ಎರಡನೇ ಬಹಳ ದೊಡ್ಡ ತಪ್ಪು. ಇಂತಹ ಕೆಲಸಗಳನ್ನ ಯಾವತ್ತೂ ಕೂಡ ಮಾಡಬಾರ್ದು. ಇನ್ನು ಮೂರನೇ ಒಂದು ಎಚ್ಚರಿಕೆ ಏನು ನಿಮ್ಮ ಒಂದು ಹಣದ ಒಂದು ನಷ್ಟ ಆಗೋದಕ್ಕೆ ಅಂತ ಹೇಳಿದ್ರೆ, ಯಾವತ್ತೂ ಕೂಡ ನೀವು ಬೆಳಗ್ಗೆಯಿಂದ ರಾತ್ರಿಯ ತನಕ ಮನೆಯಲ್ಲಿ ಹೆಣ್ಮಕ್ಳು ಶುದ್ಧವಾಗಿರ್ತಕ್ಕಂಥ ಒಂದು ಆಹಾರ ಪದ್ಧತಿಯನ್ನು ತಾವು ಗಮನದಲ್ಲಿಟ್ಕೊಂಡು ಪ್ರತಿಯೊಂದನ್ನು ಕೂಡ ಆಹಾರ ಆದಮೇಲೆ ಅದನ್ನು ಮುಚ್ಚಿಡುವಂಥದ್ದು. ನೀವೇನೇ ಆಹಾರ ಸ್ವೀಕಾರ ಮಾಡಿ ಅದರಲ್ಲಿ ಏನೂ ಅಬ್ಜೆಕ್ಷನ್ ಇಲ್ಲ, ಆದರೆ ಆಹಾರವನ್ನು ಯಾವಾಗಲೂ ಕೂಡ ಮುಚ್ಚಿಡಬೇಕು. ಮತ್ತು ನೀರನ್ನು ಯಾವಾಗಲೂ ಕೂಡ ಬಹಳ ಶುದ್ಧವಾಗಿಟ್ಕೋಬೇಕು. ಮತ್ತು ನೀರು ಹರಿಯುವಂತಹ ಜಾಗ ಇರ್ಬೋದು, ಮನೆಯಲ್ಲಿ ಯಾವ ಯಾವ ದಿಕ್ಕಿನಲ್ಲಿ ಏನೇನು ಸಮಸ್ಯೆಗಳಿದೆ ಅಂತಕ್ಕಂಥ ಒಂದು ಅಬ್ಸರ್ವೇಷನ್ ಮಾಡಿ ಅದನ್ನೆಲ್ಲ ನೀವು ಸರಿಪಡಿಸ್ಕೊಂಡ್ಬಿಟ್ರೆ ಜೀವನದಲ್ಲಿ ಲಕ್ಷ್ಮಿ ಅಂತಕ್ಕಂಥವಳು ಸದಾಕಾಲ ನೆಲೆಸ್ತಾಳೆ. ಮನೆ ದೇವರ ಪೂಜೆಯನ್ನಂತೂ ಯಾವತ್ತಿಗೂ ಮರಿಬಾರ್ದು. ಮನೆ ದೇವರ ಪೂಜೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ದೀಪವನ್ನು ಹಚ್ಚಿಡಿ. ದೀಪದಲ್ಲಿ ದೇವಿ ಮಹಾಲಕ್ಷ್ಮಿ ಇದ್ದಾಳೆ, ಮಹಾಯಕ್ಷಿಣಿ ಇದ್ದಾಳೆ ಮತ್ತು ನಾನಾ ರೀತಿಯಾಗಿರ್ತಕ್ಕಂಥ ದೇವಿ ದೇವತರೆಲ್ಲ ದೀಪದಲ್ಲಿರೋದ್ರಿಂದ ಆ ದೀಪವನ್ನು ಬೆಳಗ್ಗೆ ಹಚ್ಚಿಟ್ಟು ಏನಾದರೂ ಅದು ಆರೋಯ್ತು ಅಂದರೆ ಮತ್ತೆ ಸಾಯಂಕಾಲ ನೀವು ಹಚ್ಚೋದನ್ನು ಮರಿಬೇಡಿ. ದೀಪ ಸದಾಕಾಲ ಉರಿದಷ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳು ನಾಶ ಆಗುತ್ತೆ, ಒಳ್ಳೆಯ ಒಂದು ಅನುಕೂಲ, ಅಭಿವೃದ್ಧಿ, ಐಶ್ವರ್ಯ ಅಂತಕ್ಕಂಥದ್ದು ಬರುತ್ತೆ. ಈ ಇಷ್ಟು ವಿಚಾರಗಳು ನಿಮ್ಮ ಜೀವನದಲ್ಲಿ ನೀವು ಕರೆಕ್ಟಾಗಿ ಪಾಲನೆ ಮಾಡಿದ್ರೆ ನಿಮಗೆ ಐಶ್ವರ್ಯ ಮತ್ತು ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡುವಂತಹ ವಿಚಾರಗಳಾಗಿರುತ್ತೆ. ಇದನ್ನು ಗಮನಿಸ್ಕೊಳ್ಳಿ. ಇನ್ನು ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಒಂದ್ಸಲ ನಾವು ಕೊಡುವಂಥ ನಂಬರನ್ನ ಸಂಪರ್ಕ ಮಾಡಿ ಬನ್ನಿ. ನಮಸ್ಕಾರ.